ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ. Welcome back to my channel. ನೋಡಿ, ಕೆಲವೊಬ್ಬರಿಗೆ ಹಿಮ್ಮಡಿಯಲ್ಲಿ ಭಾಳಷ್ಟು ಬಿರುಕು ಬಂದಿರುತ್ತೆ. ಎಷ್ಟೇ ನಾವು ಪ್ರಯತ್ನ ಪಟ್ಟರೂ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೂ ಆಗೋದಿಲ್ಲ. ಆಗ ಈ ಒಂದು ಚಳಿಗಾಲದಲ್ಲಿ ಅಂತೂ ಮತ್ತಷ್ಟು ಚಳಿಯಿಂದ ಏನಂದರೆ ತುಂಬಾ ಹಿಮ್ಮಡಿಯಲ್ಲಿ ಕ್ರ್ಯಾಕ್ ಆಗುತ್ತೆ. ಕೆಲವೊಬ್ಬರಿಗಂತೂ ರಕ್ತ ಕೂಡ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ವೀಕ್ಷಕರೇ. ಇದು ಬಹಳಷ್ಟು ನೋವು ಕೊಡುವಂಥದ್ದು. ನಾವು ಕಾಲು ತಳಗಡೆ ಇಟ್ಟಾಗ ಮಾತ್ರ ಮತ್ತಷ್ಟು ನೋವು ಆಗುತ್ತದೆ. ಇವಾಗ ಇದನ್ನು ಮನೆ ಮದ್ದು ತಗೊಂಡು ಬಂದಿದ್ದೀನಿ. ಇದನ್ನು ಬಳಸೋದ್ರಿಂದ ನಿಮ್ಮ ಕ್ರ್ಯಾಕ್ಗೆ ಬೆಸ್ಟ್ ರಿಸಲ್ಟ್ನ ಪಡ್ಕೋತೀರ ಈ ಕೇವಲ ಎರಡೇ ಎರಡು ದಿವಸದಲ್ಲಿ. ಬನ್ನಿ ನೋಡ್ಕೊಳ್ಳೋಣ ಯಾವ ರೀತಿ ಮಾಡ್ಕೊಳ್ಳೋದು ಅಂತ. ಇಲ್ಲಿ ನೋಡಿ, ನಮ್ಮ ಮನೆಯಲ್ಲಿ ಅಂತೂ ಮೇಣಬತ್ತಿ ಇದ್ದೇ ಇರುತ್ತೆ ವೀಕ್ಷಕರೇ. ಮೇಣಬತ್ತಿ ನಾನು ಅಂದರೆ ಸ್ವಲ್ಪ ಲೈಟ್ ಹೋದಾಗ ಯೂಸ್ ಮಾಡ್ತೀವಿ, ಇಲ್ಲಾಂದರೆ ಯಾವುದೇ ಒಂದು ಸಂದರ್ಭದಲ್ಲಿ ಇದನ್ನು ಯೂಸ್ ಮಾಡ್ಕೋತೀವಿ. ಆದರೆ ನಿಮಗೆ ಗೊತ್ತಾ, ನಮಗೆ ಬಿರುಕು ಬಿದ್ದಂಥ ಹಿಮ್ಮಡಿಯಕ್ಕೂ ಕೂಡ ಇದನ್ನು ನಾವು ಪ್ರಯೋಗಿಸ್ಕೊಳ್ಬಹುದು. ಹಾಗೂ ಇದರಿಂದ ನಾವು ನಮ್ಮ ಕ್ರ್ಯಾಕ್ ಆಗಿರುವಂಥ ಹೀಲ್ನ ರಿಪೇರ್ ಮಾಡ್ಕೋಬಹುದು ಅಂತ. ಅದು ಯಾವ ರೀತಿ ಅಂತ ನೋಡ್ಕೊಂಡು ಹೋಗುವಿ. ಇಲ್ಲಿ ನೋಡಿ, ನಾನು ಒಂದಷ್ಟು ಮೇಣಬತ್ತಿನ ತೊಗೊಂಡು ಈ ಥರ ಅದನ್ನು ತುರ್ಕೋತಾ ಇದ್ದೀನಿ. ನೀವು ಬೇಕಾದರೆ ಚಿಕ್ಕ ಚಿಕ್ಕ ಅಂದರೆ ಚಾಕುವಿಂದ ಕೂಡ ಪೀಸ್ ಪೀಸಾಗಿ ಸಣ್ಣ ಸಣ್ಣ ಪೀಸ್ ಕೂಡ ಮಾಡ್ಕೋಬೋದು. ಆದರೆ ಈ ಥರ ಮಾಡೋದ್ರಿಂದ ಈ ರೆಮಿಡಿ ಮಾಡೋಕ್ಕೆ ಮತ್ತಷ್ಟು ಈಸಿ ಆಗುತ್ತೆ ಅಂತ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೀವು ನೋಡ್ಬೋದು, ಭಾಳಷ್ಟು ಈಸಿ ಆದಂಥ ರೆಮಿಡಿ ಇದೆ ವೀಕ್ಷಕರೇ. ಖಂಡಿತ ಇದನ್ನು ಟ್ರೈ ಮಾಡ್ಕೊಳ್ಳಿ. ಇವಾಗ ನೋಡಿ, ಇದನ್ನು ತುರ್ಕೊಂಡಿದ್ದು ಆಯಿತು. ಇವಾಗ ಎಷ್ಟು ಚೆನ್ನಾಗಿ ಇದನ್ನು ತುರ್ಕೊಂಡಿದ್ದಾಯಿತು. ಇವಾಗ ಇದಕ್ಕೆ ಇವಾಗ ಒಂದು ನೆಕ್ಸ್ಟು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ತೀನಿ. ಗಾಜಿನ ಬೌಲ್ಗೆ ಹಾಕ್ಕೋತಾ ಇದ್ದೀನಿ ವೀಕ್ಷಕರೇ. ನಾನು ಹಾಕ್ಕೊಂಡಿದ್ಮೇಲೆ ಇದರಲ್ಲಿ ಸ್ವಲ್ಪ ಇಂಗ್ರೀಡಿಯೆಂಟ್ ಕೂಡ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಹೋಗೋಣ ಅವು ಯಾವ ಅಂತ. ಇಲ್ಲಿ ನೋಡಿ, ನಾನು ತೊಗೊಂಡಿರೋ ಅಂಥದ್ದು ಸಾಸಿವೆ ಎಣ್ಣೆ. ನೋಡಿ ವೀಕ್ಷಕರೇ, ಈ ಒಂದು ಚಳಿಗಾಲದಲ್ಲಿ ಅಂತೂ ಥಂಡಿ ಅಂದರೆ ಶೀತದಿಂದ ಭಾಳಷ್ಟು ಮತ್ತಷ್ಟು ಏನು ಹಿಮ್ಮಡಿಯಲ್ಲಿ ಬಿರುಕಿದೆಯಲ್ಲ ಅದು ಜಾಸ್ತಿ ಆಗುತ್ತೆ. ಚರ್ಮ ಯಾಕಂದರೆ ತುಂಬ ಡ್ರೈ ಆಗುತ್ತೆ ಅಲ್ವಾ ಈ ಒಂದು ಚಳಿಗಾಲದಲ್ಲಿ, ವಿಂಟರ್ ಸೀಸನ್ನಲ್ಲಿ. ಹಾಗಾಗಿ ಸಾಸಿವೆ ಎಣ್ಣೆ ಹಾಕೋದ್ರಿಂದ ನಮ್ಮ ಕ್ರ್ಯಾಕ್ ಹೀಲ್ನ ರಿಪೇರ್ ಮಾಡೋದು ಭಾಳಷ್ಟು ಮತ್ತು ಜಾಸ್ತಿ ಈಸಿ ಆಗುತ್ತೆ ಅಂತ ಇಲ್ಲಿ ನಾನು ಸಾಸಿವೆ ಎಣ್ಣೆನ ಹಾಕ್ಕೋತಾ ಇದ್ದೀನಿ. ಇದು ಪೂರ್ತಿಯಾಗಿ ಇದರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಷ್ಟು ಒಂದು 2ರಿಂದ 3 ಸ್ಪೂನಷ್ಟು ಸಾಸಿವೆ ಎಣ್ಣೆನ ಇಲ್ಲಿ ಹಾಕ್ಕೊಳ್ಬೇಕಾಗುತ್ತೆ ವೀಕ್ಷಕರೇ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ನಾನು ಪ್ಯೂರ್ ಇರುವಂಥ ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಆ ಒಂದು ಹಿಮ್ಮಡಿಯ ಭಾಗದಲ್ಲಿ ಏನು ಚರ್ಮ ಇರುತ್ತಲ್ವ, ಅದು ಸ್ವಲ್ಪ ಮೆತ್ತಗಾಗುತ್ತೆ, ಅಂದರೆ ಸಾಫ್ಟ್ ಆಗುತ್ತೆ. ಹಾಗೂ ಸಾಫ್ಟ್ ಆಗಿದ ನಂತರ ಈ ಥರ ಬಿರುಕು ಬೀಳೋದು ಕಡಿಮೆ ಆಗುತ್ತೆ ವೀಕ್ಷಕರೇ. ಹಾಗಾಗಿ ನಮ್ಮ ಸ್ಕಿನ್ ಸಾಫ್ಟ್ ಆಗೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ ಅಂತ 1-2-3 ಹನಿಯಷ್ಟು ಕೊಬ್ಬರಿ ಎಣ್ಣೆ ಕೂಡ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ವೀಕ್ಷಕರೇ, ಇಲ್ಲಿ ನಾನು ಅಲೋವೆರಾ ಜೆಲ್ನ ಕೂಡ ತೊಗೊಂಡಿದ್ದೀನಿ. ಅಲೋವೆರಾ ಜೆಲ್ನಲ್ಲಿ ವೈಟಮಿನ್ ಸಿ ಇರೋದ್ರಿಂದ ಇದು ಬಹಳಷ್ಟು ಈಸಿಯಾಗಿ ಯಾವುದೇ ಒಂದು ಸ್ಕಿನ್ಗೆ ಪ್ರಾಬ್ಲಮ್ ಆದಾಗ ಅದನ್ನು ರಿಪೇರ್ ಮಾಡುತ್ತೆ. ಹಾಗಾಗಿ ಅದನ್ನು ಹಾಕೋತಾ ಇದ್ದೀನಿ. ಜೊತೆಗೆ ಇದು ಕೂಡ ಹಾಕೋದ್ರಿಂದ ಸ್ಕಿನ್ ತುಂಬಾ ಸಾಫ್ಟ್ ಆಗುತ್ತೆ. ಅಂದರೆ ಹಿಮ್ಮಡಿಗೆ ಹಚ್ಚಿದಾಗ ನಮಗೆ ಯಾವ ಥರ ಒಂದು ನೋವು ಆಗೋದಿಲ್ಲ. ಭಾಳಷ್ಟು ಈಸಿಯಾಗಿ ಇದನ್ನು ನಾವು ಬರೀ ಎರಡೇ ಎರಡು ರಾತ್ರಿ ಹಚ್ಕೊಂಡು ನೋಡಿ, ನಿಮ್ಮ ಹಿಮ್ಮಡಿ ಬಿರುಕು ಬಿದ್ದಿರೋಂತೂ ಎಷ್ಟು ಚೆನ್ನಾಗಿ ರಿಪೇರ್ ಆಗುತ್ತೆ ಅಂತ ನೋಡಿ ನೀವೇ ಆಶ್ಚರ್ಯ ಪಡ್ತೀರಾ. ಹಾಗೂ ಮೃದು ಕೂಡ ಆಗುತ್ತೆ. ಇವಾಗ ಇದಕ್ಕೆ ಒಂದು ಸ್ಟೀಲ್ ಬೌಲ್ಗೆ ಹಾಕ್ಕೊಂಡಿದ್ದೀನಿ ವೀಕ್ಷಕರೇ. ಯಾವ ಒಂದು ಬೌಲ್ಗೆ ನೀವು ಹಾಕ್ಕೊಂಡ್ರು ಪರವಾಗಿಲ್ಲ. ಇವಾಗ ಇದನ್ನು ಕರಗಿಸ್ಕೋಬೇಕು ಅಂದರೆ ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕು. ಇದು ಕರಗಿ ಒಂದು ಜೀವ ಆಗಬೇಕು ಅಂದರೆ ವೀಕ್ಷಕರೇ ಚೆನ್ನಾಗಿ ಮಿಕ್ಸ್ ಆಗಬೇಕು. ಹಾಗೆ ಹೀಗೆ ಮಾಡ್ಕೊಳ್ಳೋದ್ರಿಂದ ನಮಗೆ ಬೇಕಾಗಿರೋ ಅಂಥ ರೆಮಿಡಿನ ನಾವು ಪಡ್ಕೋತೀವಿ. ನೋಡಿ, ಜಾಸ್ತಿ ಟೈಮ್ ಕೂಡ ತೊಗೊಳ್ಳೋದಿಲ್ಲ, ಮಾತ್ರ 5-5 ನಿಮಿಷದಲ್ಲಿ ರೆಡಿ ಆಗೋರು ಅಂಥ ರೆಮಿಡಿ ಇದೆ. ಖಂಡಿತ ಇದನ್ನು ನೀವು ಪ್ರಿಪೇರ್ ಮಾಡಿಕೊಂಡು ಒಂದು ಬಾಕ್ಸ್ನಲ್ಲಿ ಹಾಕ್ಕೊಂಡು ಇಟ್ಕೊಂಡ್ರೆ ನೀವು ಎಷ್ಟು ದಿನ ಬೇಕಾದರೂ ಇದನ್ನು ಬಳಸ್ಕೋಬಹುದು ವೀಕ್ಷಕರೇ. ಇವಾಗ ನೋಡಿ, ಚೆನ್ನಾಗಿ ಇದು ಬಿಸಿ ಆಗ್ತಾಯಿದೆ ಹಾಗೂ ಮೇಣಬತ್ತಿ ಏನಿದೆಲ್ಲ ಅದು ಕರಗ್ತಾ ಇದೆ. ಮೂರು ಹಾಕಿರೋ ಇಂಗ್ರೀಡಿಯೆಂಟ್ ಜೊತೆ ಇದು ಚೆನ್ನಾಗಿ ಬೆರೀಬೇಕು. ಹಾಗೂ ಸೇರಿದ ಮೇಲೆ ಇದು ನಮಗೆ ಯಾವ ಥರ ರಿಸಲ್ಟ್ ಕೊಡುತ್ತೆ ಅಂತ ನೀವೇ ನೋಡ್ಕೊಂಡು ಹೋಗಿ. ಇವಾಗ ನೋಡಿ, ಜಸ್ಟ್ ಇದು ಪೂರ್ತಿ ಕರಗೋಗಿದೆ. ಇವಾಗ ಇದನ್ನು ಇವಾಗ ಒಂದೆರಡು ನಿಮಿಷ ತಣ್ಣಗಾಕಕ್ಕೆ ಬಿಡಬೇಕು ವೀಕ್ಷಕರೇ. ನೆಕ್ಸ್ಟ್ ನೋಡಿ, ಇಲ್ಲಿ ನಾನು ಒಂದು ಏನಪ್ಪ ಅಂದರೆ ಒಂದು ಇಲ್ಲಿ ಕಾಚಿನ ಬೋಲೆ ತೊಗೊಂಡಿದ್ದೀನಿ ವೀಕ್ಷಕರೇ. ಅಂದರೆ ಬಾಕ್ಸ್ ಥರ ಇದೆ ಇದು, ನನ್ನ ಹತ್ರ ಇತ್ತು. ಇವಾಗ ಇದು ಬಿಸಿ ಬಿಸಿ ಇರೋವಾಗೆ ಇದರಲ್ಲಿ ಹಾಕ್ಕೊಳ್ಬೇಕು ವೀಕ್ಷಕರೇ. ಹಾಕ್ಕೊಂಡು ಬರೀ ಇದನ್ನು ಒಂದು 5ರಿಂದ 10 ನಿಮಿಷ ಬಿಟ್ಟು ನೋಡಿ, ಪೂರ್ತಿಯಾಗಿ ಒಂದು ಕ್ರೀಮ್ ಥರ ರೆಡಿ ಆಗಿಬಿಡುತ್ತೆ ವೀಕ್ಷಕರೇ. ನೀವು ನೋಡಿದ್ರೆ ಆಶ್ಚರ್ಯ ಪಡ್ತೀರಾ. ದಿನಾಲೂ ಈ ಒಂದು ಕ್ರೀಮ್ನ ನೈಟ್ ಮಲ್ಕೋವಾಗ ನಿಮ್ಮ ಹೀಲ್ಗೆ, ಅಂದರೆ ನಿಮ್ಮ ಹಿಮ್ಮಡಿ ಭಾಗದಲ್ಲಿ ಎಲ್ಲೆಲ್ಲಿಗೆ ನಿಮಗೆ ಬಿರುಕಿದೆ, ಕ್ರ್ಯಾಕ್ ಇದೆ, ಅಲ್ಲೆಲ್ಲ ಕಡೆನೂ ಹಚ್ಕೊಳ್ಳಿ. ಇವಾಗ ನೋಡಿ, ಒಂದು ಜಸ್ಟ್ 5ರಿಂದ 10 ನಿಮಿಷ ಬಿಟ್ಟಿದ್ದೀನಿ. ಇವಾಗ ನಾನು ನಿಮ್ಮನ್ನು ತೋರಿಸ್ತಾ ಇರೋವಂಥದ್ದು ನೋಡಿದ್ರಲ್ವ, ಎಷ್ಟು ಚೆನ್ನಾಗಿ ಕ್ರೀಮ್ ಇರೋವಂಥ ಸಾಫ್ಟ್ ಕ್ರೀಮ್ ರೀತಿದು ರೆಡಿ ಆಗಿಬಿಟ್ಟಿದೆ ಅಂತ. ನಿಮಗೆ ಯಾವ ಒಂದು ಹಣ ಖರ್ಚು ಮಾಡಿ ಹೊರಗಡೆ ಹೋಗೋ ಥರ ಅವಶ್ಯಕತೆ ಇದನ್ನು ಇಲ್ಲ. ನೈಟ್ ಯಾಕಂದರೆ ನಾವು ತಿರುಗಾಡಲ್ಲ ಏನಿಲ್ಲ, ರೆಸ್ಟ್ ಮಾಡ್ತೀವಿ, ಆರಾಮಾಗಿರ್ತೀವಿ ವೀಕ್ಷಕರೇ. ಹಾಗಾಗಿ ನೈಟ್ ಮಲಗೋವಾಗ ಇದನ್ನು ನಿಮಗೆ ಎಲ್ಲೆಲ್ಲಿ ಕ್ರ್ಯಾಕ್ ಇದೆ ಹೀಲ್ನಲ್ಲಿ ಎಲ್ಲ ಕಡೆಯೂ ಚೆನ್ನಾಗಿ ಹಚ್ಕೊಂಡು ಮಲ್ಕೊಳ್ಳಿ. ಕಂಟಿನ್ಯೂ ದಿನ ಹೀಗೆ ಮಾಡ್ತಾ ಹೋಗಿ, ಬರೀ ಒಂದೆರಡು ದಿವಸದಲ್ಲಿ ನಿಮ್ಮ ಬಿರುಕು ಬಿದ್ದಂಥ ಹಿಮ್ಮಡಿ ರಿಪೇರ್ ಆಗುತ್ತೆ. ಹಾಗೆ ಎಷ್ಟು ನ್ಯಾಚುರಲ್ ಆದಂಥ ವೀಡಿಯೋ ಇದೆ ಅಂತ ನೀವು ನೋಡಿದ್ದೀರಾ. ವಿಡಿಯೋ ಇಷ್ಟ ಆದರೆ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇಂಥ ವೀಡಿಯೋಸ್ ನೋಡೋಕೆ ಈ ಒಂದು ನನ್ನ ಚಾನಲ್ ಜೊತೆ ಇರಿ ವೀಕ್ಷಕರೇ. Thank you so much.